ನಿಮ್ಮ ಬಡತನಕ್ಕೆ ನೀವು ಮಾಡ್ತಿರೋ ಕೆಲಸವೇ ಕಾರಣ. ಕಷ್ಟಪಟ್ಟು ದುಡಿದಿರುತ್ತೇವೆ, ಇನ್ನೇನು ಕೈಗೆ ಹಣ ಬರಬೇಕು ಎನ್ನುವ ಸಂದರ್ಭದಲ್ಲಿ ಉದ್ಯೋಗ ಕೈ ಹಿಡಿಯುತ್ತದೆ ಎನ್ನುವ ಸಮಯದಲ್ಲೂ ನಮ್ಮೆಲ್ಲ ಲೆಕ್ಕಾಚಾರ ಉಲ್ಟಾ ಹೊಡೆದಿರುತ್ತೆ. ಇಷ್ಟು ದಿನ ಪಟ್ಟ ಶ್ರಮ ವ್ಯರ್ಥವಾಗಿರುತ್ತೆ. ಹಣದ ಜೊತೆ ಸಮಯ, ಶ್ರಮ ಎಲ್ಲವೂ ಹಾಳಾಗಿರುತ್ತೆ. ಒಂದರಿಂದ ಚೇತರಿಸ್ಕೊಳ್ತಿದ್ದಂತೆ ಇನ್ನೊಂದು ಸಮಸ್ಯೆ ಶುರುವಾಗಿರುತ್ತೆ. ಒಂದು ಕಡೆ ಆರ್ಥಿಕ ಸಮಸ್ಯೆ ಆದ್ರೆ ಮತ್ತೊಂದು ಕಡೆ ಆರೋಗ್ಯದಲ್ಲಿ ಏರುಪೇರು, ಮತ್ತೊಂದು ಕಡೆ ದಾಂಪತ್ಯದಲ್ಲಿ ವಿರಸ, ಕುಟುಂಬಸ್ಥರ ಮಧ್ಯೆ ಗಲಾಟೆ, ಪರಿಹಾರವಿಲ್ಲದ ಬದುಕು ದುಸ್ತರ ಎನ್ನಿಸಲು ಶುರುವಾಗುತ್ತೆ. ಅನೇಕರು ಇದರಿಂದ ಜಿಗುಪ್ಸೆಗೆ ಒಳಗಾಗ್ತಾರೆ. ನಮ್ಮ ಸುತ್ತಮುತ್ತ ಪ್ರತಿದಿನ ಕಾಡುವ ಈ ಎಲ್ಲಾ ನೋವು, ಸಮಸ್ಯೆ, ಗೊಂದಲಕ್ಕೆ ವೈದ್ಯರಿಂದ ಪರಿಹಾರ ಸಾಧ್ಯವೇ ಇಲ್ಲ. ನಿಮ್ಮ ದೇಹದಲ್ಲಾಗುವ ನೋವಿಗೆ, ರೋಗಕ್ಕೆ, ಮನಸ್ಸಿನಲ್ಲಾಗುವ ಅಸ್ವಸ್ಥತೆಗೆ ವೈದ್ಯರ ಬಳಿ ಹೋಗಬಹುದು. ಆದ್ರೆ ನೌಕರಿ, ಆರ್ಥಿಕ ಸ್ಥಿತಿ, ಕುಟುಂಬದ ಗಲಾಟೆ ಪರಿಹಾರ ವೈದ್ಯರಿಂದ ಸಾಧ್ಯವಿಲ್ಲ. ನಿಮ್ಮ ಖಾತೆಯಲ್ಲಿ ಹಣ ಇರಬೇಕು, ಐಷಾರಾಮಿ ಜೀವನ ನಿಮ್ಮದಾಗಬೇಕು, ಆರೋಗ್ಯ ಸರಿಯಾಗಿರ್ಬೇಕು, ಮನೆಯೊಳಗೆ ಕಾಲಿಡ್ತಿದ್ದಂತೆ ನಗು ಮುಖಗಳು ನಿಮ್ಮನ್ನ ಬರಮಾಡ್ಕೊಳ್ಬೇಕು ಅಂದ್ರೆ ನಿಮ್ಮ ಮನೆಯ ವಾಸ್ತು ಚೆನ್ನಾಗಿರ್ಬೇಕು. ಮನೆಯ ನೆಮ್ಮದಿಯನ್ನ ಮನೆಯಲ್ಲಿರುವ ಸಣ್ಣ ಪುಟ್ಟ ವಸ್ತುಗಳು, ಸಮಸ್ಯೆಗಳೇ ಹಾಳು ಮಾಡಿರುತ್ತವೆ. ನೀವು ಮನೆಯನ್ನ ಒಡೆದು ಮತ್ತೆ ಕಟ್ಟಬೇಕು ಅಂತೇನಿಲ್ಲ. ಮನೆಯಲ್ಲಿ ಅತಿ ಚಿಕ್ಕ ಬದಲಾವಣೆ ಕೂಡ ದೊಡ್ಡ ಸಕ್ಸಸ್ಗೆ ಕಾರಣವಾಗುತ್ತೆ. ನಿಮ್ಮ ಮನೆ ನೆಮ್ಮದಿ ಹಾಳು ಮಾಡುವ 10 ವಿಚಾರಗಳನ್ನ ನಾವಿವತ್ತು ಹೇಳ್ತಿದ್ದೀವಿ, ಕೇಳಿ. ಮೊದಲನೆಯದಾಗಿ, ನಿಮ್ಮ ಮನೆಯ ಮುಖ್ಯ ದ್ವಾರ, ಮನೆಯ ಒಳಾಂಗಣ ಸುಂದರವಾಗಿದ್ರೆ ಸಾಕು. ಮನೆಯ ಮುಖ್ಯ ಬಾಗಿಲನ್ನ ಯಾರು ನೋಡ್ತಾರೆ ಅಂದ್ಕೊಳ್ಬೇಡಿ. ಮನೆಯ ಮುಖ್ಯ ದ್ವಾರ ನಿಮ್ಮ ಮನೆಯ ಅಭಿವೃದ್ಧಿಗೆ ಬಹಳ ಮುಖ್ಯವಾಗಿರುತ್ತೆ. ಮುಖ್ಯ ಬಾಗಿಲಿಗೆ ಸೂರ್ಯನ ಬೆಳಕು ಬರ್ತಿಲ್ಲ, ಕತ್ತಲೆ ಇದೆ ಎಂದಾದ್ರೆ ನೀವು ಮಾಡುವ ಎಲ್ಲಾ ಕೆಲಸ ಹಾಳಾಗುತ್ತೆ. ಇದರಿಂದಾಗಿ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಹಲವು ಕೆಲಸಗಳಲ್ಲಿ ಯಶಸ್ಸು ಕಾಣಲು ಸಾಧ್ಯವಾಗೋದಿಲ್ಲ. ಮನೆ ಅಂದ ಮೇಲೆ ಸೋರುವ ಸಮಸ್ಯೆ ಮಾಮೂಲು. ಬಾತ್ರೂಮ್ನಲ್ಲಿ ಅಥವಾ ಅಡುಗೆ ಮನೆಯ ಸಿಂಕ್ನಲ್ಲಿರುವ ನಲ್ಲಿಯಲ್ಲಿ ನೀರಿನ ಹನಿ ಸದಾ ಬೀಳ್ತಾ ಇರುತ್ತೆ. ನಿಮ್ಮ ಮನೆಯಲ್ಲಿ ಸ್ಥಿತಿಯು ಹೀಗೆ ಆಗಿದ್ರೆ ಇಂದೇ ಅದನ್ನ ಸರಿಪಡಿಸಿ. ನೀರು ಪೋಲು ಮುಂದಿನ ಪೀಳಿಗೆಗೆ ಮಾತ್ರವಲ್ಲ, ನಿಮಗೂ ತೊಂದರೆ ನೀಡುತ್ತೆ. ಇದರಿಂದ ದೈಹಿಕ ಮತ್ತು ಮಾನಸಿಕ ಸಮಸ್ಯೆ ಎದುರಿಸಬೇಕಾಗತ್ತೆ. ಮನೆಯಲ್ಲಿನ ನಲ್ಲಿ ಹಾಳಾಗಿ ನೀರು ಜಿನುಗ್ತಾ ಇದ್ರೆ ಆ ಮನೆಗೆ ಶುಭವಲ್ಲ. ನೀರು ಪೋಲಾದಂತೆ ನಿಮ್ಮ ಹಣವು ಹರಿದು ಹೋಗುತ್ತೆ. ಅನೇಕರ ಮನೆಯಲ್ಲಿ ಮನುಷ್ಯರ ವಾಸ ಮಾತ್ರ ಇರುವುದಿಲ್ಲ, ಪ್ರಾಣಿ ಪಕ್ಷಿಗಳು ಇರುತ್ತವೆ. ಮನೆಯಲ್ಲಿ ಬಾವಲಿಗಳ ವಾಸವನ್ನ ಅಶುಭವೆಂದು ಪರಿಗಣಿಸಲಾಗುತ್ತೆ. ಬಾವಲಿ ವಾಸವಾಗಿರುವ ಮನೆಯಲ್ಲಿ ವಾಸ್ತುದೋಷಗಳು ಯಾವಾಗಲೂ ಇರುತ್ತೆ. ನಾನಾ ಸವಾಲುಗಳನ್ನ ನೀವು ಎದುರಿಸಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಮನೆಯೊಳಗೆ ಬಾವಲಿ ಬರದಂತೆ ನೋಡ್ಕೊಳ್ಳಿ. ಮನೆಯೊಳಗೆ ಗಿಡ ಬೆಳೆಸೋದು ಈಗ ಮಾಮೂಲಿ. ಅದನ್ನ ಅನೇಕರು ಫ್ಯಾಷನ್ ಎಂದುಕೊಂಡಿದ್ದಾರೆ. ನಿಮ್ಮ ಮನೆಯಲ್ಲೂ ನಾನಾ ಗಿಡಗಳು ಮನೆಯೊಳಗೆ ಇರಬಹುದು. ಮನೆಯ ಅಂದವನ್ನ ಇದು ಹೆಚ್ಚಿಸುತ್ತೆ. ಆದ್ರೂ ಕೆಲ ಗಿಡಗಳು ವಾಸ್ತು ದೋಷಕ್ಕೆ ಕಾರಣವಾಗುತ್ತೆ. ಮನೆಯಲ್ಲಿ ಮುಳ್ಳಿನ ಗಿಡಗಳನ್ನ ನೆಟ್ರೆ ಕುಟುಂಬದ ಸದಸ್ಯರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತೆ. ನಿಮ್ಮ ಮನೆಯ ಧನಹಾನಿಗೆ ಇದು ಮೂಲವಾಗುತ್ತೆ. ಮನೆಯಲ್ಲಿ ಮುಳ್ಳಿನ ಗಿಡದ ಜೊತೆ ಹಾಲಿನಂತೆ ರಸ ಹೊರಹಾಕುವ ಗಿಡವನ್ನ ಕೂಡ ಬೆಳೆಸಬೇಡಿ. ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿರುವ ಸಸ್ಯಗಳು ಎಂದಿಗೂ ಒಣಗದಂತೆ ನೋಡಿಕೊಳ್ಳಿ. ಮನೆಯಲ್ಲಿ ಇಟ್ಟಿರುವ ಗಿಡಗಳನ್ನ ಚೆನ್ನಾಗಿ ಆರೈಕೆ ಮಾಡಬೇಕು. ನೀರು ಗೊಬ್ಬರ ಹಾಕಿ ಪೋಷಿಸಬೇಕು. ನೀವು ನಿರ್ಲಕ್ಷ್ಯ ಮಾಡಿ ಸಸ್ಯ ಒಣಗಿದ್ರೆ ಅದು ಮಂಗಳಕರವಲ್ಲ.
ಇದರಿಂದ ಮನೆಯ ಪರಿಸರ ಹಾಳಾಗುತ್ತೆ. ನಿಮ್ಮ ಮನೆಯ ಬಾತ್ರೂಮ್ ಬಾಗಿಲನ್ನ ನೀವು ತೆರೆದಿಡಬಾರ್ದು. ಗಾಳಿ ಆಡೋದ್ರಿಂದ ವಾಸನೆ ಬರೋದಿಲ್ಲ ಎನ್ನುವ ಕಾರಣಕ್ಕೆ ಹೇಳಿ ಅನೇಕರು ಟಾಯ್ಲೆಟ್ ಬಾತ್ರೂಮಿನ ಬಾಗಿಲನ್ನ ತೆರೆದಿಡ್ತಾರೆ. ವಾಸ್ತುಶಾಸ್ತ್ರದ ಪ್ರಕಾರ ಇದು ಒಳ್ಳೆಯ ಅಭ್ಯಾಸವಲ್ಲ. ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯು ಹೆಚ್ಚಾಗೋದಕ್ಕೆ ಬಾತ್ರೂಮ್ ಬಾಗಿಲು ಕಾರಣವಾಗುತ್ತೆ. ಶೌಚಾಲಯದಲ್ಲಿ ನಿಮ್ಮ ಕೆಲಸ ಮುಗಿದ ಮೇಲೆ ಬಾಗಿಲನ್ನ ಸದಾ ಹಾಕಿರಿ. ಮನೆಯಲ್ಲಿ ಒಂದೊಂದು ಗೋಡೆಗೆ ಒಂದೊಂದು ಗಡಿಯಾರ ಇರುತ್ತೆ. ಕೆಲವು ಕೆಟ್ಟು ನಿಂತಿರುತ್ತೆ. ಗಡಿಯಾರ ಅಂದವಾಗಿದೆ ಎನ್ನುವ ಕಾರಣಕ್ಕೆ ಅಥವಾ ಹಳೆ ನೆನಪಿನ ನೆಪವೊಡ್ಡಿ ಇಲ್ಲವೇ ಶೆಲ್ ತರಲು ತಡಮಾಡಿ ಅದನ್ನ ಹಾಗೆ ಇಟ್ಟಿರ್ತಾರೆ. ನಿಮ್ಮ ಮನೆಯಲ್ಲಿ ನಿರಂತರ ಗಡಿಯಾರವಿದ್ರೆ ಈಗಲೇ ರಿಪೇರಿ ಮಾಡಿಸಿ, ಇಲ್ಲ ಕಸಕ್ಕೆ ಎಸೆಯಿರಿ. ಇವು ಅಶುಭ, ಆರ್ಥಿಕ ನಷ್ಟಕ್ಕೂ ಮೂಲ ಕಾರಣ. ಸಂಜೆಯ ನಂತರ ಹಾಲು, ಮೊಸರು ಮತ್ತು ಉಪ್ಪನ್ನ ದಾನ ಮಾಡಬಾರ್ದು. ಈ ವಸ್ತುಗಳನ್ನ ದಾನ ಮಾಡೋದ್ರಿಂದ ಆರ್ಥಿಕ ನಷ್ಟವಾಗುತ್ತೆ. ಕೆಲವರು ರಾತ್ರಿ ಊಟ ಮಾಡಿದ ನಂತರ ಪಾತ್ರೆಗಳನ್ನ ಸಿಂಕ್ನಲ್ಲಿಟ್ಟು ಮಲಗುವವರ ಸಂಖ್ಯೆ ಹೆಚ್ಚಿದೆ. ರಾತ್ರಿ ಕೊಳಕು ಪಾತ್ರೆಗಳನ್ನ ಇಡೋದ್ರಿಂದ ತಾಯಿ ಲಕ್ಷ್ಮಿ ಮತ್ತು ತಾಯಿ ಅನ್ನಪೂರ್ಣೆ ಕುಪಿತಗೊಳ್ತಾರೆ. ಮನೆ ಬಾತ್ರೂಮ್ನಲ್ಲಿರುವ ಬಕೆಟ್ ಖಾಲಿ ಬಿಡಬೇಡಿ. ಸ್ವಲ್ಪವಾದ್ರೂ ನೀರು ಅದರಲ್ಲಿರ್ಲಿ. ಖಾಲಿ ಬಕೆಟ್ ನೆಗೆಟಿವ್ ಎನರ್ಜಿ ಮನೆಗೆ ಬರಲು ಕಾರಣವಾಗಿರಬಹುದು. ಹಾಸಿಗೆ ಮೇಲೆಯೇ ಊಟ ತಿಂಡಿ ಆಗ್ತಾ ಇದ್ರೆ ಅದನ್ನ ಇಂದೇ ಬದಲಾಯಿಸಿ. ಹಾಸಿಗೆಯ ಮೇಲೆ ಕುಳಿತು ಊಟ ಮಾಡೋದ್ರಿಂದ ತಾಯಿ ಲಕ್ಷ್ಮಿ ಮತ್ತು ತಾಯಿ ಅನ್ನಪೂರ್ಣೇಶ್ವರಿಯ ಶಾಪಕ್ಕೆ ಗುರಿಯಾಗಬೇಕಾಗತ್ತೆ. ಕೈನಲ್ಲಿ ಹಣ ನಿಲ್ಲೋದಿಲ್ಲ. ಆರ್ಥಿಕ ಸಂಕಷ್ಟ ಸದಾ ಇರುತ್ತದೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ real Bengaluru.